ಸಮಾಜಮುಖಿ ದಾರಿ ತೋರಿದ ರಾಜ್ಯಾಧ್ಯಕ್ಷ ಕೆ ಶಶಿಕುಮಾರ್ ಅವರ ಹುಟ್ಟುಹಬ್ಬ. ಶಿಡ್ಲಘಟ್ಟ ನಗರದ ಅಂಧ ಮಕ್ಕಳ ಆಶಾಕಿರಣ ಶಾಲೆಯಲ್ಲಿ ಸ್ಫೂರ್ತಿದಾಯಕ ರಕ್ತದಾನಿಗಳ ಸಂಸ್ಥೆಯ ರಾಜ್ಯಾಧ್ಯಕ್ಷ ಕೆ ಶಶಿಕುಮಾರ್ ಅವರ ಹುಟ್ಟುಹಬ್ಬವನ್ನು ವಿಭಿನ್ನ ಹಾಗೂ ಅರ್ಥಪೂರ್ಣ ರೀತಿಯಲ್ಲಿ ಆಚರಿಸಲಾಯಿತು. ಮಕ್ಕಳೊಂದಿಗೆ ಹುಟ್ಟುಹಬ್ಬದ ಸಂತೋಷ ಹಂಚಿಕೊಳ್ಳುವ ಮೂಲಕ ಅವರು ಸಮಾಜಮುಖಿ ಸೇವೆಯ ಮಾದರಿಯನ್ನು ತೋರಿದರು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ವಿಶೇಷ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ರಾಜ್ಯ ಉಪಾಧ್ಯಕ್ಷ ಇಂತಿಯಾಜ್ ಖಾನ್, ಜಿಎನ್ ಮುನಿರಾಜು, ಏರ್ಪೋರ್ಟ್ ಇಲಿಯಾಜ್ ಖಾನ್, ಚಂದ್ರಪ್ಪ, ನರೇಶ್ ಬಾಬು, ಎಸ್ ದೇವರಾಜ್, ವೆಂಕಟೇಶ್, ಅಪ್ಪಾಜಿ, ಚಿನ್ನಿ, ನವೀನ್ ಸೇರಿದಂತೆ ಅನೇಕರು ಭಾಗವಹಿಸಿ ಶಶಿಕುಮಾರ್ ಅವರನ್ನು ಹಾರೈಸಿದರು. ಕೆ ಶಶಿಕುಮಾರ್ ಅವರು ತಮ್ಮ ಹೃದಯಂಗಮ ಮಾತುಗಳಲ್ಲಿ ಹೇಳಿದರು, ನಾನು ಬದುಕಿರುವ ತನಕ ಸಮಾಜಕ್ಕಾಗಿ ಅಳಿಲು ಸೇವೆ ಮಾಡುವುದೇ ನನ್ನ ಧ್ಯೇಯ. ರಕ್ತದಾನವೂ ಶ್ರೇಷ್ಠ ದಾನ, ಅದೇ ನನ್ನ ಜೀವನದ ಸ್ಫೂರ್ತಿ. ಮುಂದಿನ ದಿನಗಳಲ್ಲಿ ದೇವರ ಆಶೀರ್ವಾದವಿದ್ದರೆ ಇನ್ನಷ್ಟು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವೆ ಎಂದು ಹೇಳಿದರು. ಶಶಿಕುಮಾರ್ ಅವರು ರಾಜ್ಯಾಧ್ಯಕ್ಷರಾಗಿದ್ದರೂ ಸದಾ ಸರಳತೆಗೆ ಪ್ರಾಮುಖ್ಯತೆ ನೀಡಿ ಬಡವರಿಗೆ ನೆರವಾಗಲು ಹಗಲು ರಾತ್ರಿ ಶ್ರಮಿಸುತ್ತಿದ್ದಾರೆ. ನೂರಾರು ಜನರಿಗೆ ಅಗತ್ಯವಾದ ರಕ್ತದ ಅವಶ್ಯಕತೆ ಪೂರೈಸಲು ಅವರ ನೇತೃತ್ವದಲ್ಲಿ ರೆಡ್ ಕ್ರಾಸ್ ಹಾಗೂ ವಿವಿಧ ರಕ್ತದಾನ ಶಿಬಿರಗಳು ನಿರಂತರವಾಗಿ ನಡೆಯುತ್ತಿವೆ. ಆಡಂಬರದ ಸಂಭ್ರಮ ಬದಲು ಮಕ್ಕಳ ಸಂತೋಷದಲ್ಲಿ ತನ್ನ ಹುಟ್ಟುಹಬ್ಬವನ್ನು ಆಚರಿಸುವ ಮೂಲಕ ಶಶಿಕುಮಾರ್ ಸಮಾಜಮುಖಿ ಜೀವನ ಶೈಲಿಗೆ ಪ್ರೇರಣೆಯಾಗಿದ್ದಾರೆ. ಅಭಿಮಾನಿಗಳು ಹಾಗೂ ಸ್ನೇಹಿತರು ರಾಜ್ಯಾಧ್ಯಕ್ಷರ ನಿಜವಾದ ಸಮಾಜ ಸೇವಕರು, ಅವರ ಹುಟ್ಟುಹಬ್ಬದ ಆಚರಣೆ ಸಮಾಜಕ್ಕೆ ಸಂದೇಶ ನೀಡಿದೆ ಎಂದು ಕೊಂಡಾಡಿದರು. ಹುಟ್ಟುಹಬ್ಬದ ಸಂಭ್ರಮವನ್ನು ಮಕ್ಕಳೊಂದಿಗೆ ಹಂಚಿಕೊಂಡು ಸಮಾಜಮುಖಿ ಕಾರ್ಯಕ್ಕೆ ರೂಪಾಂತರಿಸಿದ ಕೆ ಶಶಿಕುಮಾರ್ ಅವರ ನಡೆ ಇಂದಿನ ಸಮಾಜಕ್ಕೆ ಮಾದರಿಯಾಗಿದೆ.
ಸ್ನೇಹಿತರಾದಂಥ ಶಶಿಕುಮಾರಣ್ಣವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ನಮ್ಮದು ಚಿಕ್ಕಬಳ್ಳಾಪುರ, ಮುನಿರಾಜು ಅಂತ ನಮ್ಮ ಹೆಸರು. ಚಿಕ್ಕಬಳ್ಳಾಪುರದಲ್ಲಿ ಒಳ್ಳೆ ಒಳ್ಳೆ ಸ್ನೇಹಿತರಿದ್ದಾರೆ, ನಾವು ಎಷ್ಟೋ ಜನ ನೋಡಿದ್ದೀವಿ. ನಮ್ಮ ಶಶಿಕುಮಾರಣ್ಣವ್ರು ಎಂಥ ವ್ಯಕ್ತಿತ್ವ ಉಳ್ಳವ್ರಂದರೆ, ಅವ್ರಿಗೆ ಎಷ್ಟೇ ಕಷ್ಟ ಇದ್ರೂ ಪಾಪ ಮನಸ್ಸಲ್ಲಿ ಎಷ್ಟೋ ನೋವಿದ್ರೂ ಆಚೆ ಕಡೆ ಹೇಳ್ಕೊಳ್ಳದೆ ಕೊರಗ್ತಾನೆ ಇರ್ತಾನೆ. ಕೊರಗ್ತಾ ಇರೋರು ಯಾರಿಗಾದ್ರೂ ಏನಾದ್ರು ಕಷ್ಟ ಅಂದರೆ ಒಂದು ಫೋನ್ ಮಾಡೋಷ್ಟೊತ್ತಿಗೆ ಇಂಥ ಜಾಗಕ್ಕೆ ಆಸ್ಪತ್ರೆಗೆ ತೊಂದರೆ ಆಗಿದೆ, ಅಲ್ಲಿ ಹೋಗಿ ಅಟೆಂಡ್ ಮಾಡೋಣ ಅಂದರೆ ಅದೆಷ್ಟೇ ನೋವಿದ್ರು ಹೇಳ್ಕೊಂಡ್ರೆ ಹೋಗಿ ಫಸ್ಟು ಅಟೆಂಡ್ ಮಾಡಿರ್ತಾರೆ. ಅಟೆಂಡ್ ಮಾಡಿ ಡಾಕ್ಟ್ರ್ ಹತ್ರ ಹೋಗಿ, ಎಮರ್ಜೆನ್ಸಿ ವಾರ್ಡ್ ಹತ್ರ ಹೋಗಿ ಯಾರ್ಯಾರಿಗೆ ಏನೇನು ಯಾವ ಥರ ಏನು ಮಾತಾಡಬೇಕು, ಅವ್ರಿಗೆ ಟ್ರೀಟ್ಮೆಂಟ್ ಯಾವ ಥರ ಕೊಡಿಸ್ಬೇಕು ಪ್ರತಿಯೊಂದು ನೋಡಿ ಪಾಪ ಅವರು. ನಾನು ಸುಮಾರು ಒಂದು ಸುಮಾರು ಒಂದು ಐವತ್ತು ಸತಿ ನಾನು ಅರ್ಧ ರಾತ್ರಿ ಟೈಮಲ್ಲೇ ಕಾಲ್ ಮಾಡಿದ್ದೀನಿ. ಇಂಥವ್ರಿಗೆ ಎಮರ್ಜೆನ್ಸಿ ಇದೆ, ಇಂಥವ್ರಿಗೆ ಬೆಡ್ ಕೊಡಿಸ್ಬೇಕು, ಬಿ ಗ್ರೂಪು ಎ ಗ್ರೂಪ್ ಇಂಥವ್ರಿಗೆ ಕಾಲ್ ಮಾಡಿದ್ದಾರೆ ಹೋಗಿ ಅಂದರೆ ಆಯ್ತಣ್ಣ ಅಂತ ಒಂದೇ ಮಾತಿಗೆ ಆಯ್ತಣ್ಣ ಅಂತ. ನಾನು ನಿಜವಾಗ್ಲೂ ಇಂಥ ಸ್ನೇಹಿತನ ಪಡೆಯೋದಕ್ಕೆ ಈ ಕಾಲದಲ್ಲಿ
ಆದರೆ ಈ ಹುಟ್ಟಿದಬ್ಬ ಒಂದು ವಿಶೇಷ ನಮಗೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಒಂದೊಂದು ಸೇವೆ ಅನ್ನೋದು ಮಾಡ್ತಾರೆ. ಏನು ಅಂದ್ರೆ ಬಡವರಿಗೆ ದಾನ ಧರ್ಮ ಮಾಡ್ತಾರೆ, ಬಟ್ಟೆ ಇಲ್ಲಾಂದ್ರೆ ಬಟ್ಟೆ ಕೊಡ್ತಾರೆ, ಮನೆ ಕಟ್ಕೊಳ್ಳೋಕ್ಕೆ ಹಣ ಸಹಾಯ ಮಾಡ್ತಾರೆ, ಇಲ್ಲ ಅವ್ರಿಗೇನಾದ್ರೂ ಕಷ್ಟ ಇದ್ರೆ ದುಡ್ಡಿನ ಸಹಾಯ ಕೂಡ ಅವ್ರು ಮಾಡ್ತಾರೆ. ಮತ್ತೆ ಇನ್ನೊಂದು ರೀತಿ ಸಹಾಯ ಅಂದ್ರೆ ಮದುವೆಗಳಿಗೆ ಸಹಾಯ ಮಾಡ್ತಾರೆ.
ಎಲ್ಲಾ ರೀತಿ ಸಹಾಯ ಮಾಡಬೇಕಾದ್ರೂ ಕೂಡ ಒಬ್ಬ ಮನುಷ್ಯ ಪಡಿಬೇಕಾದ್ರೆ ಸಹಾಯ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯಿಂದ ಪಡಿಬೇಕು ಅಂದ್ರೆ ಅವನ ಆರೋಗ್ಯ, ಅವನ ಪ್ರಾಣ ಇರಲೇಬೇಕು, ಅದು ಚೆನ್ನಾಗಿರ್ಲೇಬೇಕು. ಆದ್ರೆ ಅನೇಕ ಸೇವೆಗಳು, ಅನೇಕ ಸಹಾಯಗಳು ಎಷ್ಟೇ ಇದ್ರೂ ಕೂಡ ಅವೆಲ್ಲ ಪಡಿಬೇಕಾದ್ರೆ ನಮಗೆ ಅತಿ ಮುಖ್ಯವಾದಿದ್ದು ಆರೋಗ್ಯ ಮತ್ತು ಪ್ರಾಣ. ಆದ್ರೆ ಶಶಿಕುಮಾರ್ ಅವರು ಮಾಡ್ತಾ ಇರೋ ಸೇವೆ ಯಾವ ರೀತಿ ಇದೆ ಅಂದ್ರೆ, ಒಬ್ಬ ಮನುಷ್ಯ ತನ್ನ ಆರೋಗ್ಯದ ವಿಚಾರದಲ್ಲಿ ಯಾವುದೋ ಒಂದು ಸಮಸ್ಯೆಯಿಂದ, ಯಾವುದೇ ಒಂದು ಕಷ್ಟದಿಂದ, ಯಾವುದೋ ಒಂದು ಅಪಾಯ ಅಪಘಾತದಿಂದ ನಾನು ತೊಂದರೆಯಲ್ಲಿ ಇದ್ದೀನಿ ಅಂದ್ಬಿಟ್ಟು ಅರ್ಧರಾತ್ರಿ ಒಂದು ಗಂಟೆಯಲ್ಲಿ ಫೋನ್ ಮಾಡಿದ್ರು ಕೂಡ, ಹೆಂಡತಿ ಮಕ್ಕಳು ಚಿಕ್ಕ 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 ಮಕ್ಕಳು ಅವ್ರಿಗೆ ಇದ್ರು ಕೂಡ, ಅವ್ರಿಗೆ ಅನಾರೋಗ್ಯ ಇದ್ರು ಕೂಡ, ಲಾಸ್ಟ್ ಟೈಮ್ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಇಲ್ಲೂ ಕೂಡ ಒಂದು ಫ್ರಾಕ್ಚರ್ ಕೂಡ ಆಗಿತ್ತು. ಅವ್ರು ಯಾವುದೇ ಒಂದು ದುಸ್ಥಿತಿಯಲ್ಲಿ ಬಲಹೀನತೆಯಲ್ಲಿ ಇದ್ರು ಕೂಡ, ಯಾವುದೇ ಸಂದರ್ಭದಲ್ಲಿ ಯಾರೇ ಕರೆದ್ರು ಕೂಡ, ಎಷ್ಟೇ ದೂರ ಆದ್ರೂ ಕೂಡ, ಯಾವುದೇ ಒಂದು ಆಶಿಸದೆ, ಏನೇ ಒಂದು ನೆಪ ಹೇಳ್ದೆ ಅರ್ಧರಾತ್ರಿ ಕೂಡ ಹೋಗ್ತಾರಲ್ಲ, ಅವ್ರು ತುಂಬಾ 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 ದೊಡ್ಡ ಗು- ಒಳ್ಳೆ ಗುಣ ಅದು. ಆ ದೊಡ್ಡ ಒಳ್ಳೆ ಗುಣಕ್ಕೆ ನಮ್ಗೆಲ್ಲ ಚಪ್ಪಾಳೆ. ಆ ರೀತಿ ಸೇವೆಯಲ್ಲಿ ನಾನಾ ವಿಧ ನಾನಾ ರೂಪ ಇಡ್ಬೋದು. ಆದ್ರೆ ಅವ್ರು ಮಾಡೋ ಸೇವೆ ಯಾವ್ದು ಯಾವ ರೀತಿ ಅಂದ್ರೆ ಒಂದು ಪ್ರಾಣನ ಉಳಿಸುವಂತ ಸೇವೆ. ಒಬ್ಬರ ಮನುಷ್ಯ ಎಷ್ಟೆಲ್ಲ ಕೃತವಾಗಿ ಲೋಕದಲ್ಲಿ ಏನೇ ಕಂಡುಹಿಡಿಬೋದು, ಆದ್ರೆ ರಕ್ತನ ಕೃತಕ ಆರ್ಟಿಫಿಷಿಯಲ್ ಅನ್ನೋದು ಇದುವರೆಗೂ ರಕ್ತಕ್ಕೆ ಮಾದರಿಯಾಗಿ ಇನ್ನೊಂದು ಯಾವ ಸೈಂಟಿಸ್ಟ್ ಕೂಡ ಕಂಡುಹಿಡಿದಿಲ್ಲ. ಅಂತ ರಕ್ತನ ಇದುವರೆಗೂ ಅವರು ಸ್ಫೂರ್ತಿದಾಯಕ ರಕ್ತದಾನಿಗಳ ಸಂಸ್ಥೆಯನ್ನು ಒಂದು ಆರ್ಗನೈಸೇಷನ್ ಹುಟ್ಟಾಕಿ, ಆ ಒಂದು ಆರ್ಗನೈಸೇಷನ್ ಇನಾಗ್ರ ಇನಾಗ್ರೇಷನ್ ಪ್ರೋಗ್ರಾಮು ನಮ್ಮ ಇದೇ ಸಂಸ್ಥೆಯಲ್ಲಿ ಇದೇ ಜಾಗದಲ್ಲಿ ಒಂದು ನಾಲ್ಕು ವರ್ಷಗಳ ಹಿಂದೆ ನಾವು ಆರ್ಗನೈಸ್ ಮಾಡಿದ್ವಿ. ಆ ಹುಟ್ಟಾಕಿ ಸಂಸ್ಥೆ ಎಷ್ಟೋ ಜನ ಏನೇನೋ ಆಶ್ವಾಸನೆಗಳಿಂದ ಒಂದೊಂದು ಸಂಸ್ಥೆಗಳು ಹುಟ್ಟಾಕ್ತಾರೆ. ಆಸೆಗಳಿರುತ್ತೆ, ಎಲ್ಲಿಂದ ನಮಗೆ ಫಂಡ್ ಬರಬೇಕು, ಯಾರಿಂದ ನಮ್ಗೆ ಸಹಾಯ ಬರ್ಬೇಕು ಅಂದ್ಬಿಟ್ಟು. ಆದರೆ ಯಾವುದೇ ಫಂಡು ಯಾವುದೇ ಸಹಾಯ ಅವ್ರು ಬರದೇ ಇದ್ರು ಕೂಡ ಆ ಒಂದು ಸಂಸ್ಥೆಯಿಂದ ಇದುವರೆಗೂ ಕನಿಷ್ಠ ಅಂದ್ರೂ ಕೂಡ ಕನಿಷ್ಠ ಅಂದ್ರೂ ಕೂಡ ಸಾವಿರಾರು ಜನಕ್ಕೆ ಅವರು ನೆರವಾಗಿದ್ದಾರೆ. ಅದು ಅವ್ರ ದೊಡ್ಡ ಒಳ್ಳೆ ಗುಣ. ಆ ಒಂದು ಒಳ್ಳೆ ಗುಣಕ್ಕೆ ಈ ಒಂದು ಸ್ಥಳದಲ್ಲಿ ಈ ಒಂದು ಮುಗ್ಧ, ನೀವು ಯಾವುದೇ ಅಂಗವೈಕಲ್ಯ ಇರೋರಲ್ಲ, ಬಲಹೀನತೆ ಇರೋರಲ್ಲ, ಮುಗ್ಧ ಮನಸ್ಸುಗಳು, ನಿಷ್ಕಳಂಕ ಮನಸ್ಸುಗಳ ಮಧ್ಯೆ ಅವ್ರ ಹುಟ್ಟುಹಬ್ಬ ಇಲ್ಲಿ ಆಚ ಆಚರಿಸ್ ಆಚರಣೆ ಮಾಡೋದಕ್ಕೆ ತಾವೆಲ್ಲರೂ ಕೂಡ ಬಂದಿದ್ದೀರಾ, ತಾವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಾ. ಇಲ್ಲಿ ಮೇಡಮ್ ಅವರು ಕೂಡ, ಇಲ್ಲಿ ಸಂಸ್ಥೆ ಮುಖ್ಯಸ್ಥರು ಕೂಡ, ಶಿಕ್ಷಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನೆರವಾಗಿದ್ದಕ್ಕೆ, ಸಹಾಯ ಮಾಡಿದ್ದಕ್ಕೆ, ಸಹಕರಿಸಿದ್ದಕ್ಕೆ ಕೂಡ ಎಲ್ಲರ ಪರವಾಗಿ, ನನ್ನ ಪರವಾಗಿ, ಸ್ನೇಹಿತರ ಪರವಾಗಿ, ಮಕ್ಕಳ ಪರವಾಗಿ ಅವರಿಗೆ ಇಂಥ ಹುಟ್ಟಿದಬ್ಬಗಳು ಅನೇಕ ಸ್ಥಳಗಳಲ್ಲಿ ಅನೇಕ ರೀತಿಯಲ್ಲಿ ಇನ್ನೂ ಆಚರಿಸ್ಕೊಳ್ಳಿ. ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ, ಆಯುಷು, ಶ್ರೇಯಸ್ಸು, ಶಾಂತಿ, ಸಮ ಸಮಾಧಾನ ಕೊಟ್ಟು ನೂರು ಕಾಲ ಕಾಪಾಡಲಿ ಅಂದ್ಬಿಟ್ಟು ನಮ್ಮೆಲ್ಲರ ಬಯಕೆ ಮತ್ತು ಆಸೆಯಾಗಿದೆ. ಅವರಿಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳು.